Hello guys, welcome back to my channel.
ಬನ್ನಿ ಫ್ರೆಂಡ್ಸ್, ಈಗ ಅಕ್ಕಿ ಉಸ್ಲಿ ಬೆಳಗಿನ ತಿಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿ ಉಸ್ಲಿಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಾಗಿ ಎರಡು ನೀರುಳ್ಳಿ ಹೆಚ್ಚಿದ್ದೀನಿ. ನೆಕ್ಸ್ಟು ಎರಡು ಟೊಮೊಟೊ, ಖಾರದ ತಕ್ಕಾಗ ಹಸಿಮೆಣ್ಸಿನ್ಕಾಯಿ, ಒಗ್ಗರಣೆಗೆ ಕರಿಬೇವು, ಮತ್ತು ಮೇಲೆ ಇದು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಕ್ಕೆ ಇದು ಅಕ್ಕಿ ಒಂದು ಲೋಟ ತಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಅಕ್ಕಿ ಉಸ್ಲಿಗೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ ಇಟ್ಟಿದ್ದೀನಿ ಆಲ್ರೆಡಿ. ನೋಡೋಣ ಏನೇನು ಹಾಕೋದು ಅಂತ ನೋಡ್ಕೊಂಡು ಬನ್ನ ಬರೋಣ ಬನ್ನಿ. ಫಸ್ಟಿಗೆ ಒಗ್ಗರಣೆಗೆ ಒಂದು ಚಮಚ ತುಪ್ಪ ಹಾಕೋಣ. ನೆಕ್ಸ್ಟು ಸ್ವಲ್ಪ ಎಣ್ಣೆ ಒಗ್ಗರಣೆಗೆ ತುಪ್ಪ ಹಾಕೊಂಡು ಸ್ವಲ್ಪ ಎಣ್ಣೆನೂ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆನಂತರ ನೆಕ್ಸ್ಟು ಸಾಸಿವೆ ಫ್ರೆಂಡ್ಸ್, ಸ್ವಲ್ಪ ಕಾಯಲಿ, ಕಾದ ನಂತರ ಸಾಸಿವೆ ಹಾಕಿ. ಸಾಸಿವೆ ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟು ಜೀರಿಗೆ ಆ್ಯಡ್ ಮಾಡೋಣ. ಅದ ನಂತರ ಚಟಪಟ ಸಿಡಿದ ನಂತರ ಒಗ್ಗರಣೆಗೆ ನೀರುಳ್ಳಿ ಹೆಚ್ಚಿಟ್ಟುಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಹಾಕೋಣ. ನಂತರ ಕರಿಬೇವು ಆ್ಯಡ್ ಮಾಡೋಣ. ಒಂದು ಸ್ವಲ್ಪ ಹಿಂಗೆ ಬಾಡಿಸ್ರಿ. ನಂತರ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡೋಣ. ಸ್ವಲ್ಪ ಒಗ್ಗರಣೆ ಫ್ರೈ ಆಗಲಿ ಫ್ರೆಂಡ್ಸ್. ನೆಕ್ಸ್ಟ್ ಆ ನಂತರ ಆಮೇಲೆ ಟೊಮೊಟೊ ಎಲ್ಲ ಆ್ಯಡ್ ಮಾಡೋಣ. ಸರಿ ಫ್ರೆಂಡ್ಸ್, ಸ್ವಲ್ಪ ಕಡಲೆಬೇಳೆ ಹಾಕಿ. ಈಗ ಈಗ ಸ್ವಲ್ಪ ಕಡಲೆಬೇಳೆ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಕಡಲೆ ಬೀಜ ಸ್ವಲ್ಪ ಸೇರಿಸ್ಕೊಳ್ಳಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಿಗೆ ಬಾಕ್ಸಿಗೆಲ್ಲ ಒಂದು ಸಂಜೆ ಮಧ್ಯಾಹ್ನ ಬಾಕ್ಸಿಗೆಲ್ಲ ಕೊಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಅನಿಸುತ್ತೆ ಮಕ್ಕಳಿಗೆ, ಚೆನ್ನಾಗಿ ಅನಿಸುತ್ತೆ ನೋಡಿ. ಖಾರ ಎಲ್ಲ ಸ್ಪೈಸಿಯಾಗಿ ಲೈಟಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಈಗ ಒಗ್ಗರಣೆ ಮಾಡ್ತಾ ಇದೆ ಸ್ವಲ್ಪ. ಆ ನಂತರ ಟೊಮೊಟೊ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಒಂಚೂರು ಫ್ರೈ ಆಗಲಿ ಫ್ರೆಂಡ್ಸ್. ಫ್ರೈ ಆದ ನಂತರ ಆ ನಂತರ ಅಕ್ಕಿ ಆ್ಯಡ್ ಮಾಡೋಣ. ಈಗ ಫ್ರೈ ಆಗಲಿ ಸ್ವಲ್ಪ ಫ್ರೆಂಡ್ಸ್.
ಬೇಕಾದ್ರೆ ನೈಟು ಮಾಡ್ಬೋದು, ಸಾಂಬಾರಿಲ್ಲ ಅಂತಂದರೆ ಒನ್ ಟೈಮ್ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಏನು ಅನ್ಸಲ್ಲ, ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಈಗ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ. ಅಕ್ಕಿ ಹುರ್ದಿಟ್ಕೊಂಡಿದ್ದೀನಿ ನಾನು ಅಕ್ಕಿನ. ಅಕ್ಕಿ ಅಕ್ಕಿ ಉಸ್ಲಿ ಅಂತಲೇ ಅಕ್ಕಿ ಹುರ್ದಿ ಮಾಡಿದ್ರೇ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅಕ್ಕಿ ಹುರ್ದಿ ಮುಂಚೆನೇ ನಾನು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಇದಕ್ಕೆ ಒಂಚೂರೇ ಚೂರು ಸಾಂಬಾರು ಪುಡಿ ಮಿಕ್ ಟೇಸ್ಟಿಗೆ ಅಷ್ಟೇ. ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಒಂಚೂರು ಗರಂ ಮಸಾಲ ಹಾಕಿ ಟೇಸ್ಟಿಗಿದು. ಆ ನಂತರ ನೆಕ್ಸ್ಟು ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್. ಆನಂತರ ಫ್ರೆಂಡ್ಸ್ ಈಗ ಉಪ್ಪು ಹಾಕಿದ್ದೀನಿ. ನೆಕ್ಸ್ಟು ಲಾಸ್ಟ್ ಎಂಡಲ್ಲಿ ಸ್ವಲ್ಪ ಕಸೂರಿ ಮೇಥಿ ಹಾಕಿ, ಆ ನಂತರ ಸ್ವಲ್ಪ ಕೊತ್ತಂಬರಿ ಹಾಕಿ ಫ್ರೆಂಡ್ಸ್. ಆ ನಂತರ ಅದಾದ ನಂತರ ಸ್ವಲ್ಪನೇ ಸ್ವಲ್ಪ ಲಾಸ್ಟ್ ಎಂಡಲ್ಲಿ ಅರಿಶಿನ ಇಷ್ಟು ಸ್ವಲ್ಪನೇ ಸ್ವಲ್ಪ ಎಲ್ಲ ಆದ ನಂತರ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಆಗಲಿ, ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ನಂತರ ಈಗ ಲಾಸ್ಟಿಂಗ್ ಎಂಡಲ್ಲಿ ನೀರು ಆ್ಯಡ್ ಮಾಡಿ ಫ್ರೆಂಡ್ಸ್. ಫ್ರೈ ಆಗಿದೆ ಫ್ರೆಂಡ್ಸ್. ಈಗ ಈಗ ನೆಕ್ಸ್ಟ್ ಈಗ ಲಾಸ್ಟಿಗೆ ನೀರು ಹಾಕೋಣ. ಒಂದು ನಾನು ಒಂದು ಲೋಟ ಅಕ್ಕಿ ಹಾಕಿದ್ದೀನಿ, ಎರಡೂವರೆ ಲೋಟ ನೀರು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಎರಡೂವರೆ ಮೂರು ಹಾಕ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಇದೆಲ್ಲ ಆದ ನಂತರ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಒಂದು ಮಿಕ್ಸ್ ಕೊಡಿ, ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಆಯಿತು ಫ್ರೆಂಡ್ಸ್. ಈಗ ಲಾಸ್ಟಿಗೆ ಕುಕ್ಕರ್ ಮುಚ್ಚೋಣ ಮುಚ್ಚೋದು. ಈಗ ಕುಕ್ಕರ್ ಮುಚ್ಚೋಣ ಮುಚ್ಚಿ ಎರಡು ವಿಷಲ್ ಹಾಕಿ ಕೂಗಿದ್ರೆ ಅಕ್ಕಿ ಉಸ್ಲಿ ರೆಡಿ. ಈ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ. ನೆಕ್ಸ್ಟ್ ವಿಷಲ್ ಹಾಕ್ಬಿಟ್ಟು ಮೂರು ವಿಷಲ್ ಕೂಗ್ಸಿದ್ರೆ ಅಕ್ಕಿ ಉಸ್ಲಿ ರೆಡಿ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿಗೆ ಉಪಹಾರಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ.
ಗಾಯ್ಸ್, ಇದು ಇವಾಗ ಲಾಸ್ಟ್ ವಿಷಲು. ಇದು ವಿಷಲ್ ಆದಮೇಲೆ ನಾವು ಆರಕ್ಕೆ ಬಿಟ್ಟು ಓಪನ್ ಮಾಡಿ ನೋಡೋಣ.
ಬನ್ನಿ ಫ್ರೆಂಡ್ಸ್, ಈಗ ಮೂರು ಮೂರು ವಿಷಲ್ ಆಗಿದೆ, ಹೇಗಾಗಿದೆ ನೋಡೋಣ ಬನ್ನಿ. ನೆಕ್ಸ್ಟು ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹೇಗಾಗಿದೆ ಎಲ್ಲ ಒಂದ್ಸಲ ಮಿಕ್ಸ್ ಕೊಡೋಣ. ಹ್ಞೂ ಒಂದ್ಸಲ ಹಿಂಗೆ ಎಲ್ಲ ಮಿಕ್ಸ್ ಆದ ನಂತರ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ರೆಡಿ ಅಕ್ಕಿ ಉಸ್ಲಿ ರೆಡಿಯಾಗಿದೆ. ಟೇಸ್ಟಿಯಾಗಿದೆ, ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿ ಮಾಡಿರೋ ಅಕ್ಕಿ ಉಸ್ಲಿ ಸೂಪರ್ ಆಗಿದೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ.